ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ಅದ್ಭುತವಾದ ಯಂತ್ರಗಳು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಯಂತ್ರಗಳಿಂದ ನಮಗೆ ಭಾಳ ಅದ್ಭುತವಾದಂಥ ಫಲಕಾರಿ ಆಗುತ್ತೆ. ಈ ಯಂತ್ರಗಳು ನಮಗೆ ವ್ಯಾಪಾರ ಅಭಿವೃದ್ಧಿಗಾಗುತ್ತೆ, ವ್ಯವಹಾರ ಅಭಿವೃದ್ಧಿಗಾಗುತ್ತೆ, ಧನ ಆಕರ್ಷಣೆಗಾಗುತ್ತೆ, ಜನ ಆಕರ್ಷಣೆಗಾಗುತ್ತೆ, ನಮಗೆ ಬಡತನ ದೂರ ಆಗುತ್ತೆ. ದಾರಿ ಎಷ್ಟೇ ದುಡ್ಡು ಬಂದ್ರೂ ನಮಗಿಲ್ಲ ಇಲ್ಲ ಅಂತ ಹೇಳ್ತೀವಲ್ಲ, ಅದು ಕಮ್ಮಿ ಆಗುತ್ತೆ. ಮ ನಮಗೆ ನೋಡಿದಂಥ ಜನಗಳು ನಮ್ಮನ್ನು ನಮ್ಮನ್ನು ಪ ನೋಡಿದವರು ಗೌರವ ಕೊಡ್ತಾರೆ, ನಮಗೊಂದು ಆಕರ್ಷಿತರಾಗಿರ್ತಾರೆ. ಆಕೆ ಅವರು ನಮ್ಮನ್ನು ನೋಡಿದ್ರೆ ಒಂದು ಗೌರವದಿಂದ ಆಕರ್ಷಿತರಾಗಿರ್ತಾರೆ. ನಮಗೆ ಭಾಳ ಒಂದು ಮರ್ಯಾದೆಯ ರೀತಿಯಲ್ಲಿ ಇರುತ್ತೆ. ಇದಕ್ಕೆ ಅಂಥ ಒಂದು ಅದ್ಭುತವಾದಂಥ ಇದು ಒಂದು ಯಂತ್ರಗಳು, ಈ ರವಿ ಪುಷ್ಯ ಅಮಾವಾಸ್ಯೆಯಲ್ಲಿ ಮಾಡಿರೋಂಥ ಯಂತ್ರಗಳು. ಇದಕ್ಕೆ ಹಾಕಿರೋಂಥ ಮೂಲಿಕೆಗಳನ್ನು ಭಾಳ ಅದ್ಭುತವಾಗಿರೋ ಮೂಲಿಕೆಗಳು ಹಾಕಿದ್ದೀನಿ. ಯಾವ ಮೂಲಿಕೆಗಳು ಅಂದರೆ ನಿಮ್ಗೆ ಹೇಳ್ತೀನಿ ನೋಡಿ. ಇದು ಹಾಲ್ದ ಬದಿ ಬದನಿಕೆ, ಆದ ಹಾಲ್ದ ಬದ್ರಿಕೆನ ಹಾಕಿದ್ದೀನಿ. ಹಾಲದ ಬದ್ರಿಕೆ ಅಂದ್ರೇ ಅದ್ಭುತ. ಹಾಲ್ದಲ್ಲಿ ಹಾಲ್ದ ಮರದಲ್ಲಿ ಹಾಲ್ದ ಮರದಷ್ಟು ಪವಿತ್ರ ಯಾವುದೂ ಇಲ್ಲ. ಅದು ಅದೆಷ್ಟು ಅದು ಎಷ್ಟು ಶಕ್ತಿಶಾಲಿಯಾಗಿರೋದು, ಎಷ್ಟು ಶಕ್ತಿ ಇರೋದು, ಅದರಿಂದ ನಮ್ಗೆ ಏನೇನು ಅನುಕೂಲ ಇದೆ ಅಂದರೆ, ಈಗ ಜಪ ತಪ ಮಾಡಬೇಕು ಅಂದ್ರೆ ಆಲ್ದ ಮರದ ಹತ್ರ ಕುತ್ಕೊಂಡು ಜಪ ಮಾಡಬೇಕು ಅಂತಾರೆ. ಮತ್ತು ಈಗ ಯಕ್ಷಿಣೀರನ್ನ ಒಲಿಸ್ಕೋಬೇಕು, ಮೋಹಿನೀರನ್ನ ಒಲಿಸ್ಕೋಬೇಕು, ಯಕ್ಷ ಯಕ್ಷಿಣಿ ದೇವತೆಗಳನ್ನ ನಾವು ವಶೀಕರಣ ಮಾಡಬೇಕು ಅಂದ್ರೂ ಕೂಡ ನಾವು ಹಾಲ್ದ ಬದನಿಕೆಯಲ್ಲಿ ನಾವು ಮಾಡ್ಬೋದು. ಇದರಿಂದ ಅದ್ಭುತವಾದಂಥ ಯಕ್ಷಿಣಿ ದೇವತೆಗಳು ನಮಗೆ ಆಕರ್ಷಿತರಾಗ್ತಾರೆ. ಲಕ್ಷ್ಮೀ ಆಕರ್ಷಣಿ ಸದಾ ಅದರಲ್ಲಿ ವಟ ಲಕ್ಷ್ಮೀ ವಟ ಯಕ್ಷ ಲಕ್ಷ್ಮೀ ಯಕ್ಷಿಣಿ ಆಗಿ ಅಲ್ಲಿರ್ತಾಳಂತೆ. ಅಲ್ಲಿ ಜಪ ತಪ ಮಾಡೋದ್ರಿಂದ ವಟ ಲಕ್ಷ್ಮೀ ಯಕ್ಷಿಣಿ ನಮಗೆ ವಟಲಕ್ಷ್ಮಿ ಯಕ್ಷಿಣಿ ನಮಗೆ ಅನುಗ್ರಹಿಸಿ ನಮಗೆ ಅನುಗ್ರಹವಾಗುತ್ತೆ. ಅದರಿಂದ ನಮಗೆ ಈ ಕಾ ಈ ಮ ಯಂತ್ರಗಳು ನಮಗೆ ಭಾಳ ಪವಿತ್ರವಾಗಿ ನಾನು ಇದು ಮಾಡಿರೋಂಥದ್ದು. ಇದಕ್ಕೆ ಹಾಕಿರೋದು ಬದ್ರಿಕೆ, ಮತ್ತು ಅದರಲ್ಲಿ ಇನ್ನೂ ಏ ಹಲವಾರು ಮೂಲಿಕೆಗಳು ಹಾಕಿದ್ದೀನಿ. ಮತ್ತು ಇದರಲ್ಲಿ ಹಾಕಿರೋದು ಏರ್ಸಿಂಗಿ ಬೇರು. ಇವೆಲ್ಲ ನಿಮ್ಗೆ ಹೇಳ್ತೀನಿ. ಏರ್ಸಿಂಗಿ ಬೇರು ಅಂದ್ರೇ ನಿಮಗೆ ಅದ್ಭುತವಾಗಿದೆ. ಇದನ್ನು ನೀವೆಲ್ಲೂ ನೋಡೋಕ್ಕಾಗಲ್ಲ ನೋಡಿ. ಇದು ಏರ್ಸಿಂಗಿ ಬೇರು. ಇದನ್ನು ತುಂಬ ಇದನ್ನು ಕಷ್ಟಪಟ್ಟು ತರಿಸ್ದೆ. ಏರ್ಸಿಂಗಿ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ, ಇದನ್ನು ನೋಡಿ, ಇದು ಏರ್ಸಿಂಗಿ ಬೇರು, ಇದನ್ನು ತರಿಸಿದ್ದೀನಿ. ಮತ್ತು ಇದಕ್ಕೆ ಹಾಕಬೇಕಾಗಿರೋಂಥ ಐಟಮ್ಸು ನೋಡಿ, ಆಲದ ಇರುಳು ತಿರುಳು ಇರುಳು, ಇದೆಲ್ಲ ಆಲದ ಇದು ಪೂಜೆ ಮಾಡಿ ಆ ದಿವಸ ಇದನ್ನು ತರಿಸಿರೋದು. ಇದನ್ನು ಹಾಲ್ದ ಬದ್ ಬದ್ರಿಕೆ ನೋಡಿ, ಇದು ಹಾಲ್ದು ಬದ್ರಿಕೆ.
ಇದು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಅದ್ಭುತ ನೋಡಿ, ಇದು ಆಲ್ದ ಬದರಿಕೆ ನೋಡಿ, ಅದ್ಭುತವಾಗಿರೋವಂಥದ್ದು. ಇವೆಲ್ಲ ಆಲ್ದ ಮರ ಅಂತ, ಆಲ್ದ ಮರ ಹೆಂಗೆ ಬೆಳೀತೈತೋ ಆ ರೀತಿಯಾಗಿ ನಾವು ಬೆಳೆಯೋ ಒಂದು ಶಕ್ತಿ ಇದೆ ಇದರಲ್ಲಿ, ಅಂಥ ಒಂದು ಅದ್ಭುತ ಇದೆ. ಮತ್ತು ಇದು ಮತ್ತು ಏರ್ಸಿಂಗಿ ಮೂಲಿಕೆ ಅಂದರೆ ನೀವು ಯಾವುದು ಅಂತ ಅನ್ಕೋಬೋದು. ನೋಡಿ, ಏರ್ಸಿಂಗಿ ಅಂದರೆ ಇದು ನೀವು ನೋಡಿ, ನಾನು ಒಂದು ಸತಿ ನಿಮ್ಗೆ ಹೇಳಿದ್ದೀನಲ್ವ, ಏರ್ಸಿಂಗಿ ಈ ಮುಳ್ಳಿರೋದು. ಏರ್ಸಿಂಗಿ ಅಂದರೆ ಇದರಲ್ಲಿ ಮುಳ್ಳು ತೆಗೆದ್ಬಿಟ್ಟಿದ್ದೀವಿ, ಯಾಕೆಂದರೆ ತೊಗೊಂಬರುವಾಗ ಮುಳ್ಳು ಚುಚ್ಚುತ್ತೆ ಅಂದ್ಬಿಟ್ಟು. ನೋಡಿ ಮುಳ್ಳಿದೆ, ಇದು ಮುಳ್ಳಿದೆ. ಏರ್ಸಿಂಗಿ ಬೇರಿದು. ಏರ್ಸಿಂಗಿ ಅಂದ್ರೇ ನಮ್ಮನ್ನು ಅಭಿವೃದ್ಧಿ ಮಾಡೋದು, ನಮ್ಮನ್ನು ಅಭಿವೃದ್ಧಿ ಮಾಡಿ ನಮ್ಮನ್ನು ಮೇಲಕ್ಕೆ ಏರಿಸೋದು ಅಂತ ಈ ಏರ್ಸಿಂಗಿ ಬೇರು. ಅದರ ಬೇರು ಸಿಗೋದೇ ಅಪರೂಪ. ಏರ್ಸಿಂಗಿ ಬೇಕಾದರೆ ಸಿಕ್ಕುತ್ತೆ, ಏರ್ಸಿಂಗಿ ಬೇರು ಸಿಗೋದು ಭಾಳ ಕಷ್ಟ. ಅಂಥ ಅದ್ಭುತವಾದಂಥ ಮೂಲಿಕೆಗಳಿವೆಲ್ಲ. ಮತ್ತು ಅದ್ರ ಜೊತೆಯಲ್ಲಿ ಏರ್ಸಿಂಗಿ ಬೇರು, ಮತ್ತು ಬದ್ರಿಕೆ, ಮತ್ತು ಅದರ ತಿರುಳು, ಮತ್ತು ಬ್ರಹ್ಮದಂಡೆ ಬೇರು, ಮತ್ತು ಇದಕ್ಕೆ ಇನ್ನೂ ಅಕಸ್ ಇದು ಇನ್ನೂ ಇದಕ್ಕೆ ಹಲವಾರು ರೀತಿ ಉಮ್ಮತ್ತಿ ಬೇರು, ಮತ್ತು ಇದಕ್ಕೆ ಇದು ಇನ್ನೂ ಹಲವಾರು ರೀತಿಯಲ್ಲಿ ಇದಕ್ಕೆ ಬೇರು ಹಾಕಿದ್ದೀನಿ. ಮತ್ತು ಇದಕ್ಕೆ ಗುರುಗಂಜಿ ಬೇರು, ಇದಕ್ಕೆ ಗುರುಗಂಜಿ ಬೇರು, ಉಮ್ಮತ್ತಿ ಬೇರು, ಇದಕ್ಕೆ ಒಂದು ಹತ್ತು ಮೂಲಿಕೆಗಳು ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಹಾಕಿ ಇದು ಭಾಳ ಅದ್ಭುತವಾದಂಥ ಯಂತ್ರಗಳಿದು. ನಾವು ಯಾರ ಮನೆಗೆ ನಮಗೆ ಅಶಾಂತಿ, ಮನ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇರಲ್ಲ, ಏನೋ ನಾವು ಚೆನ್ನಾಗಿದ್ವಿ, ಅದ್ಭುತವಾಗಿ ಬಾಳ್ತಾ ಇದ್ವಿ, ಈಗ ನೋಡಿದ್ರೆ ನಮ್ಗೆ ಯಾಕೋ ಭಾಳ ದಿನೇ ದಿನೇ ಕಷ್ಟ ಆಗ್ತಾಯಿದೆ ಅಂತ ಅಂದಾಗ ಇಂಥ ಯಂತ್ರಗಳನ್ನ ನೀವು ಧರಿಸ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದನ್ನು ನೋಡಿ ನಿಮಗೆ ತೋರಿಸೋದಕ್ಕೋಸ್ಕರ ಇದನ್ನು ನಿಮಗೆ ನಾನು ಇದನ್ನು ತಯಾರು ಮಾಡಿದ್ದೀನಿ. ಇದನ್ನು ತುಂಬ ಜನ ನೀವು ಕೇಳ್ತಿದ್ರಿ ಯಂತ್ರಗಳೇ ಮಾಡಿ ನಮಗೆ ತೋರಿಸಿ ಅಂತ. ಆದರೆ ಮಾಡಿ ತೋರ್ಸೋಕೆ ನನಗಾಗಲ್ಲ, ಟೈಮ್ ಆಗೋಗುತ್ತೆ. ಒಂದೊಂದೇ ತಗೊಂಡು ಒಂದೊಂದೇ ತಗೊಂಡು ನಾವು ತೋರಿಸಿ ಮಾಡೋಕ್ಕಾಗಲ್ಲ. ಅದರಿಂದ ಯಂತ್ರಗಳು ರೆಡಿಯಾಗಿ ಮಾಡಿ ಇಟ್ಟಿದ್ದೀನಿ ನಿಮಗೋಸ್ಕರ. ಮಕ್ಳಿಗೂ ಮಾಡಿದ್ದೀನಿ. ಮಕ್ಕಳಿಗೆ ಮತ್ತು ವಿದ್ಯೆ ಇಲ್ಲ ಮಕ್ಕಳಿಗೆ ನೋಡಿ, ಇವೆಲ್ಲ ಮಕ್ಕಳಿಗೋಸ್ಕರ. ಮಕ್ಕಳು ಮನೆಯಲ್ಲಿ ಮಾತು ಕೇಳಲ್ಲ, ಅಡ್ಡದಾರಿ ಹಿಡ್ದಿರ್ತಾರೆ, ಓದಲ್ಲ. ಚೆನ್ನಾಗಿ ಓದ್ತಿರೋಂಥ ಮಕ್ಕಳುಗಳೆಲ್ಲ ಮಂಕಾಗೋಗ್ಬಿಡ್ತಾರೆ, ಅವ್ರದ್ದೇ ಒಂದು ವಿಚಿತ್ರವಾಗಿ ಹೋಗ್ಬಿಡುತ್ತೆ. ವಿದ್ಯೆ ಎಷ್ಟೇ ಓದಿದ್ರು ಅವ್ರಿಗೆ ವಿದ್ಯೆ ಅಂಟೋದಿಲ್ಲ, ಮರುವಾಗ್ಬಿಡುತ್ತೆ. ಆರೋಗ್ಯ ಸಮಸ್ಯೆ ಮಕ್ಕಳಿಗೆ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮತ್ತು ದಾರಿ ತಪ್ಪೋ ರೀತಿಯಲ್ಲಿ ಆಗ್ತಾ ಇರ್ತಾರೆ. ತಂದೆ ತಾಯಿಗಳಿಗೆ ಗೌರವ ಕೊಡಲ್ಲ. ಮತ್ತು ಮ ಯಾವ ರೀತಿಯಾದ್ರೂ ಮ ಆರೋಗ್ಯ ಸಮಸ್ಯೆ ಇರುತ್ತೆ ಮಕ್ಕಳಿಗೆ. ಆಮೇಲೆ ಚೆನ್ನಾಗಿ ಓದೋ ಮಕ್ಕಳು ಕೂಡ ದಿನೇ ದಿನೇ ಕ್ಷೀಣವಾಗೋಗ್ಬಿಡ್ತಾರೆ. ಮತ್ತು ದೃಷ್ಟಿ ಹೆಚ್ಚಾಗಿ ದೃಷ್ಟಿ ಆದಾಗ ನಾ ಮನುಷ್ಯನಿಗೆ ನಾನಾ ವಿಧದಲ್ಲಿ ಅವ್ರಿಗೆ ಬುದ್ಧಿಗಳು ಕೆಟ್ಟೋಗೋದು, ಮನ ಆರೋಗ್ಯ ಸಮಸ್ಯೆ ಇದ್ದಾಗ ಮನುಷ್ಯನಿಗೆ ಏನು ಮೇಲೂ ಇಷ್ಟ ಇರೋದಿಲ್ಲ, ಅವರಿಗೆ ಒಂಥರ ಜಿಗುಪ್ಸೆ ಬಂದ್ಬಿಡುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಲವಲವಿಕೆಯಾಗಿರ್ತಾರೆ. ಆರೋಗ್ಯ ಸಮಸ್ಯೆ ಬಂತು ಅಂದಾಗ ನಂತರ ಅವ್ರಿಗೇನೋ ಏನು ನಾವು ಹೇಳ್ತೀವಿ, ಅವ್ರಿಗೆ ಓದೋಕ್ಕಾಗಲ್ಲ, ಏನು ಮಾಡೋಕ್ಕೆ ಆ ಥರ ಅಲ್ಲ, ಅದು ದೃಷ್ಟಿಯಾಗಿರುತ್ತೆ. ಆವಾಗ ಅವರು ಮಂಕ್ ಹಿಡ್ದು ಮಂಕಾದಂಗೆ ಆಗ್ಬಿಡ್ತಾರೆ. ಮಂಕ್ ಹಿಡ್ದಂಗೆ ಆಗೋಗ್ಬಿಟ್ಟು ಏನು ಬೇಡ ಒಂಥರ ಹೇಳಿದ ಮಾತು ಕೇಳಲ್ಲ, ಈ ಥರನೂ ಆಗೋಗ್ಬಿಡ್ತಾರೆ. ಇದು ಈ ಥರ ಇದು ಬಂದು ದೃಷ್ಟಿಗೆ ಮತ್ತು ಆರೋಗ್ಯಕ್ಕೆ, ವಿದ್ಯೆಗೆ ಮತ್ತು ಒಳ್ಳೆ ನಡತೆ ನಡೆಯೋದಕ್ಕೆ ಇದನ್ನು ಈ ಥರ ಆದಂಥ ಇದಕ್ಕೂ ಕೂಡ ಅದೇ ಮೂಲಿಕೆಗಳು ಅದರಲ್ಲಿ ಸ್ವಲ್ಪ ಬದಲಾಯಿಸಿದ್ದಾವೆ. ಇದಕ್ಕೆ ಈ ರೀತಿಯಾದಂಥ ಮೂಲಿಕೆಗಳೆಲ್ಲ ಹಾಕಿ ಇದು ಭಾಳ ಅದ್ಭುತವಾದಂಥ ಮೂಲಿಕೆಗಳು ಹಾಕಿ ಮಾಡಿರೋಂಥ ತಾಯ್ತೆಗಳು. ಪ್ರಿಯ ವೀಕ್ಷಕರೇ, ನಿಮಗೋಸ್ಕರ ಇದನ್ನು ತಯಾರು ಮಾಡಿದ್ದೀನಿ. ಯಾಕೆ ಅಂದರೆ ನೀವು ತುಂಬ ಕಷ್ಟದಲ್ಲಿದ್ದೀರಾ ಅಂತೀರ. ಎಷ್ಟೋ ಜನ ಕಷ್ಟದಲ್ಲಿದ್ದೀವಿ, ಚೆನ್ನಾಗಿ ದುಡಿತಿದ್ವಿ ನಾವು, ಅಷ್ಟು ಲಕ್ಷ ಲಕ್ಷಗಟ್ಟಲೆ ದುಡಿತಿದ್ದವರು ಇವಾಗ ಏನೂ ಇಲ್ಲ, ನಮ್ಮ ಪರಿಸ್ಥಿತಿ ಹಂಗಾಗಿದೆ ಅಂತ ನಿಮ್ಮನ್ನೆಲ್ಲ ಕೇಳಿ ಕೇಳಿದ್ದಕ್ಕೆ ನಿಮಗೆಲ್ಲ ಯಾವ ಪರಿಹಾರ ನೋಡಿ. ಈ ಥರ ಮೂಲಿಕೆಗಳಿಂದ ಈ ಅದ್ಭುತವಾದಂಥ ರವಿ ಪುಷ್ಯ ಅಮಾವಾಸ್ಯೆ ಇವೆಲ್ಲ ಬಂದಿರೋದ್ರಿಂದ ಈ ದಿವಸ ನಾನು ತೆಗೆದು ಇನ್ನೂ ಯಂತ್ರಗಳು ತುಂಬ ಜನ ಹೇಳಿದ್ದೀರ, ಅವ್ರಿಗೆಲ್ಲ ನಾನು ಮಾಡೋದಕ್ಕೆ ನನ್ನ ಕೈಲಿ ಇವಾಗ ಸದ್ಯ ಇಷ್ಟ ಆಗಿರೋದು ಇನ್ನೂ ತಯಾರು ಮಾಡಬೇಕು. ಅದನ್ನು ರವಿ ಪುಷ್ಯದಲ್ಲಿ ಮಾಡಿರೋಂಥ ಯಂತ್ರಗಳು ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ನಾನು ಸಿದ್ಧಿ ಮಾಡಿ ಕೊಡಬೇಕು. ಇದರಿಂದ ನೋಡಿ ನಿಮ್ಮ ಅನುಕೂಲ ಏನಾಗುತ್ತೆ ಅಂತ ನೋಡಿ. ನಿಮಗಿದನ್ನು ಹಾಕೊಂಡ್ಮೇಲೆ ನಿಮ್ಮ ಕಷ್ಟಗಳೆಲ್ಲ ಹೆಂಗೆ ಮಂಗರ್ಮಾಯ ಆಗುತ್ತೆ, ನಿಮ್ಮ ಮಾಡ್ತಿರೋಂಥ ವ್ಯಾಪಾರಗಳೆಲ್ಲ ಅಭಿವೃದ್ಧಿ ಆಗುತ್ತೆ, ನೀವು ನ ಮಾಡೋ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ದಿನೇ ದಿನೇ ನಿಮಗೆ ಕ್ರಮೇಣವಾಗಿ ಕ್ರಮೇಣವಾಗಿ ನಿಮ್ಮ ಕಾರ್ಯಗಳೆಲ್ಲ ಆಲ್ದ ಮರದಂತೆ ಬೆಳಿತೀರ. ಏರ್ಸಿಂಗಿ ಯಾವ ರೀತಿ ಏರ್ಸಿಂಗಿ ಅಂತ ಅದ್ರ ಬೇರೆ ಹಾಕಿದ್ವೋ ಅದರಂತೆ ನೀವು ಅಭಿವೃದ್ಧಿ ಹೊಂದಕ್ಕೆ ಮೇಲೆ ಏರ್ತೀರ. ನೀವು ಏರ್ತೀರ ಅಂದರೆ ಅಭಿವೃದ್ಧಿ ಹೊಂದೋದಕ್ಕೆ ದಿನೇ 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 ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ನಿಮ್ಮ ಸುಖದ ಕಾಲ ಪ್ರಾರಂಭವಾಗುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾದಂಥ ಮೂಲಿಕೆಗಳು ಹಾಕಿರೋದು ಇದು. ಇದರಿಂದನೇ ನಿಮಗೆ ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ್ಯಾವ ಮೂಲಿಕೆಗಳು ಅಂತ. ಎಲ್ಲ ಒಂದಕ್ಕಿಂತ ಒಂದು ಹೆಚ್ಚಾಗೇ ಇದೆ. ಲಕ್ಷ್ಮೀ ಮೂಲಿಕೆಗಳು ಇವೆಲ್ಲ ಇವೆಲ್ಲ ಕೆಲವು ಸಿಗ್ತವೆ, ಕೆಲವು ಸಿಕ್ಕದಿಲ್ಲ. ಏರ್ಸಿಂಗಿ ಬೇರಂತೂ ಸಿಕ್ಕದೇ ಇಲ್ಲ. ಅದರಿಂದ ಇದನ್ನು ನಾನು ತರಿಸಿರೋದ್ರಿಂದ ನಿಮಗೆ ತೋರಿಸಿ ಇವತ್ತು ಇದನ್ನೆಲ್ಲ ನಿಮ್ಗೆ ಹಾಕಿಸಿ ಸಿದ್ಧಿ ಮಾಡಿ ಯಂತ್ರಗಳು ತೋರಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ನಿಮಗೆ ಯಾರಿಗೆ ಬೇಕಾದರೂ ನಾನು ರೆಡಿ ಮಾಡಿಕೊಡ್ತೀನಿ. ನಿಮ್ಮ ಕಷ್ಟಗಳು ನೋಡಿ ಅದು ಒಂದು ಕ್ಷಣದಲ್ಲೇ ನೀವು ಮಂಗ್ರಮಾಯ ಆಗಲಿಲ್ಲ ಅಂತ ನನ್ನನ್ನು ತಿಳ್ ಕೇಳಿ ನೀವು. ಆ ಥರ ಒಂದು ಅದ್ಭುತವಾಗಿದೆ ಅಂತ ನಾನು ನಿಮಗೆ ಧೈರ್ಯವಾಗಿ ಹೇಳ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮಗೆ ಇದನ್ನು ಇನ್ನೂ ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತೋರಿಸ್ತೀನಿ, ಹೇಳ್ತಾ ಇರ್ತೀನಿ, ನೀವು ನೋಡ್ಕೊಳ್ಳಿ. ಇದರಿಂದ ನಿಮ್ಗೆ ಹಲವಾರು ರೀತಿಯಲ್ಲಿ ಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ನಿಮ್ಮ ಮುಂದೆ ಮುಂದೆ ನಿಮ್ಮ ಬಡತನ ದೂರ ಆಗಿ ನಿಮ್ಮ ವ್ಯವಹಾರದಲ್ಲಿ ಅಭಿವೃದ್ಧಿ ಹೊಂದುತ್ತೀರಾ, ವ್ಯಾಪಾರ ಅಭಿವೃದ್ಧಿ ಹೊಂದುತ್ತೀರಾ, ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದುತ್ತೀರಾ, ನೀವೆಲ್ಲ ಜನಗಳ ಹತ್ರ ಪ್ರೀತಿ ಮ ಪಾತ್ರರಾಗ್ತೀರಾ. ನಿಮ್ಮನ್ನು ಕಂಡು ಸಿಡಿತಿರೋಂಥ ಜನಗಳು ನಿಮ್ಮ ಹತ್ರ ಸ್ನೇಹಕ್ಕೆ ಬಯಸಿ ಬರ್ತಾರೆ. ಅಂಥ ಒಂದು ಈ ಮೂಲಿಕೆ ಎಲ್ಲ ಮೂಲಿಕೆಗಳ ಮಹಿಮೆಯಿಂದ ನೀವು ಅಂಥ ಅದ್ಭುತವಾದಂಥ ಶ್ರೀಮಂತರಾಗೋ ಒಂದು ಇದು ಒಂದು ಕ ಕಷ್ಟ ಪರಿಹಾರ ಆಗಬೇಕು ಅಂದಾಗ ಒಂದು ಹುಲುಗರಿಕೆ ಸಾಕಂತೆ. ಆ ಥರ ನಿಮಗೆ ಕಷ್ಟ ಪರಿಹಾರ ಆಗುವಾಗ ಸಮಯ ಬಂತು ಅಂದರೆ ಇದೇ ನಿಮಗೊಂದು ಆಸರೆ ಆಗೋಗ್ಬಿಡುತ್ತೆ. ಇದು ಇಂಥವೆಲ್ಲ ಎಷ್ಟೋ ನಡೆದಿದೆ ಪ್ರಿಯ ವೀಕ್ಷಕರೇ. ಏನೇನು ಥರ ವರಿ ಒಂದು ಕ್ಷಣ ಗುರುಗಂಜಿನಲ್ಲೇ ಎಷ್ಟೋ ಜನ ಶ್ರೀಮಂತರಾಗಿರೋರು ಇದ್ದಾರೆ. ಮತ್ತು ಇದಕ್ಕೆ ಗುರುಗಂಜಿನೂ ಹಾಕಿದ್ದೀನಿ, ಬಿಳಿ ಗುರುಗಂಜಿ, ಕಪ್ಪು ಗುರುಗಂಜಿ, ಆಮೇಲೆ ಕ ಕೆಂಪು ಗುರುಗಂಜಿ, ಇದನ್ನೆಲ್ಲ ಇದರಲ್ಲಿ ಸೇರಿಸಿದ್ದೀನಿ. ಹಲವಾರು ಮೂಲಿಕೆಗಳು ತುಂಬಿದ್ದೀನಿ. ಭಾಳ ಶ್ರೇಷ್ಠವಾದಂಥ ಮೂಲಿಕೆಗಳು, ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಇದಕ್ಕೆ ನೀವು ಮಂತ್ರ ಹೇಳ್ಕೋಬೇಕು ಅಂದರೆ ಇದಕ್ಕೆ ವಶ್ಯಮುಖಿ ರಾಜಮುಖಿ ಸ್ವಾಹ, ಓಂ ವಶ್ಯಮುಖಿ ರಾಜಮುಖಿ ಸ್ವಾಹ ಈ ಮಂತ್ರನ ಹೇಳ್ಕೊಳ್ಳಿ. ಈ ಮಂತ್ರ ಹೇಳ್ತೀರ ವಶ್ಯಮುಖಿ ರಾಜಮುಖಿ ಸ್ವಾಹ ಅಂದರೆ ನೀವು ರಾಜ್ಯ ಮಟ್ಟದಲ್ಲಿ ನಿಲ್ಲೋ ಅಂಥವ್ರು ಆಗ್ತೀರಾ ಅಂತ ಇದಕ್ಕೆ ಮಂತ್ರ. ಇದಕ್ಕೆ ನೂರ ಎಂಟು ಸತಿ ವಶ್ಯಮುಖಿ ರಾಜಮುಖಿ ಸ್ವಾಹ, ಓಂ ವಶ್ಯಮುಖಿ ರಾಜಮುಖಿ ಸ್ವಾಹ ಈ ಮಂತ್ರ ಹೇಳ್ಕೊಳ್ಳಿ. ಇದನ್ನು ಅದ್ಭುತವಾದಂಥ ನಿಮಗೆ ಕಾರ್ಯ ಮಾಡುತ್ತೆ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.